ನನ್ನ ಹೆಸರು ಗೌರಿ, ಹೆಸರು ಕೊಲ್ಲಿ ಹಾಡಿ. ನಂಗೆ ತಾತ ತಾತನ ಕಾಲಾಲು ಇಲ್ಲೇ ಇದ್ದು ವಾಸ ಮಾಡಿದಾರು. ನಂಗೆ ತಾಯಿ ತಂದೆ, ನಂಗೆ ಅಜ್ಜ ಅಜ್ಜಿ ಮುತ್ತಾತನ ಕಾಲದಿಂದ ಇಲ್ಲೇ ಇದ್ದು ವಾಸ ಮಾಡಿದಾರು. ಈಗ ಸರ್ಕಾರದವರು ಬಂದು ನೀವು ಹೋಗಿ ಅಂತ ಹೇಳಿದರೆ ನಾವು ಹೋಗೋ ಮಾತೇ ಅಲ್ಲ ಇದು. ನಾವು ಇಲ್ಲೇ ಬೆಳೆದಿದ್ದು, ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇಲ್ಲೇ ನಾರಗೆಣಸೆಲ್ಲ ತಿಂದು ನಾವು ಬದುಕಿದ್ದು. ಅದಕ್ಕೆ ಈಗ ಮಧ್ಯಂತರದಲ್ಲಿ ಬಂದು ಹೊರಗೆ ಹೋಗಂತ ಹೇಳೋದಕ್ಕೆ ನಾವು ಹೋಗೋದಿಲ್ಲ. ಅದಕ್ಕೆ ಸರ್ಕಾರದವರು ನಮ್ಮನ್ನ ಕಾಡು ಪ್ರಾಣಿ ಥರ ನೋಡ್ತಾರೆ. ನಾವು ಏನೋ ನಾಯಿಯಾ? ನಾಯಲ್ಲ. ಇಂಥ ಚಳಿಗಾಲದಲ್ಲಿ ಅಲ್ಲಿ ಪಾಲ ಕಿಸ್ತೋಗಿದೆ, ನಮ್ಮ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ ತೊಂದರೆ, ಅಲ್ಲೆಲ್ಲ ನಡ್ಕೊಂಡು ಹೋಗ್ಬೇಡವಾ? ಸರ್ಕಾರದವ್ರಿಗೆ ಕಣ್ಣು ಕಾಣೋದಿಲ್ವಾ? ಅವರು ಎಂಥ ಮನುಷ್ಯರು? ನಾವು ನಾಯಿಗಳಲ್ಲ, ನಾವು ಮನುಷ್ಯರೇ. ನಾವು ಸಾದಾ ಜೇನು ಕುರುಬರು. ಆ ಕಾಲದಿಂದ ನಾವು ಜೇನು ತಿಂದು ಬಂದ ಜೇನು ಕುರುಬರು. ಇವ್ರಿಗೆ ಅಷ್ಟು ಅಷ್ಟು ಜ್ಞಾನ ಬೇಡವಾ ಇವರಿಗೆ? ಅದನ್ನ ಯಾಕೆ ಇವರು ನಮ್ಮ ಕಾಡು ಇದು, ನಾವು ಹುಟ್ಟಿ ಬೆಳೆದ ಕಾಡು ಅಂತ ಹೇಳುವಾಗ ಇದು ಇಲ್ಲ, ಇಲ್ಲಿ ಗುರುಪು ಇಲ್ಲ, ಅದು ಇಲ್ಲ ಅಂತ ಹೇಳೋದಕ್ಕೆ ಇವರು ಬಂದು ನೋಡಿದ್ರಾ? ಇವರು ದೇವರು ಬಂದು ಕಾಡಲ್ಲಿ ಉಂಟಾ? ಅಲ್ಲ, ನಮ್ಮ ದೇವರು ಉಂಟಾ ಕಾಡಲ್ಲಿ? ನಮ್ಮ ದೇವರು ತಾನಿರೋದು ಕಾಡಲ್ಲಿ. ಇವ್ರದ್ದು ದೇವರು ಇಲ್ಲ, ಇವ್ರದ್ದು ಮಸಣ ಕಾಡು ಒಳಗೆಲ್ಲ, ಇವ್ರದ್ದು ಮಸಣ ಅದು ಇದೆಲ್ಲ ತೋಟ ಒಳಗಡೆ. ನಮ್ಮದು ಮಸಣ ದೇವರು ಇರೋದು ಸುತ್ತಮುತ್ತ ಎಲ್ಲ ಇದೆ ನಮ್ಮ ದೇವರು. ಅದಕ್ಕೆ ಇವರು ಬಂದು ಇವಾಗ ನಮ್ಮದೆಲ್ಲ ನಿಮ್ಮದು ಅಲ್ಲ ಅಂತ ಹೇಳಿದರೆ ಯಾರು ಅದಕ್ಕೆ ಯಾರು ಹೊಣೆ ಯಾರು?
ಸರ್ಕಾರದವ್ರು ತಾನೇ, ಅದು ನಮ್ಮದು ಸುತ್ತು. ನಾವು ಆಗಿಂದ ಇಲ್ಲೇ ಹುಟ್ಟಿ ಬೆಳೆದವರು, ಇಲ್ಲೇ ಬದುಕೋದು, ಈಗ ಇಲ್ಲೇ ಇರೋದು. ಅದಕ್ಕೆ ಇವರಿಗೆ ಹೇಳೋದಕ್ಕೆ ಅಧಿಕಾರ ಇಲ್ಲ. ಈಗ ಇವರು ಬಂದು ಇಷ್ಟಿಗೆ 60 ದಿನ ಆಯಿತು, ಬಂದು ಯಾರು ನಮ್ಮನ್ನ ಬಂದು ತಿರುಗಿ ನೋಡೋದಿಲ್ಲ, ಇದು ಕೇಳೋದಿಲ್ಲ, ಮಾಡೋದಿಲ್ಲ. ಈಗ ಎಲ್ಲ ಹುಷಾರಿಲ್ಲದೆ ಮಲಗಿದ್ದಾರೆ, ಯಾರು ಬರ್ತಾರೆ ಕೇಳೋಕ್ಕೆ? ಯಾರು ಬರೋದಿಲ್ಲ. ನಮ್ಮ ಕಷ್ಟಕ್ಕೆ ನಾವು ನಮ್ಮ ಕಾಡಲ್ಲಿ ಇದ್ದೀವಿ. ಆ ಕಾಲದಲ್ಲಿ ಇವರು ಬಂದು ಇವರು ತೊಂದರೆ ಮಾಡೋದಕ್ಕೆ ಹೋಗಿ ಪಕ್ಕದ ಎಸ್ಟೇಟಲ್ಲಿ ಇದ್ದು, ಪಕ್ಕದ ಎಸ್ಟೇಟಲ್ಲಿ ಇದ್ದು ಅವರು ತೊಂದರೆ ಕೊಟ್ಟರು. ಈಗ ನಾವು ಇದ್ದ ಜಾಗಕ್ಕೆ ನಾವು ಬಂದಿದ್ದೀವಿ, ನಾವು ಅದನ್ನ ಬಿಟ್ಟು ಹೋಗೋದಿಲ್ಲ. ನಾವು ಇಲ್ಲೇ ಸಾಯೋದಂದ್ರೆ ಇಲ್ಲೇ ಸಾಯೋದು. ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ, ಬಿಟ್ಟು ಕೊಡಿ ನಮ್ಮ ಜಾಗ ಅದು.
ಗದ್ದೆ ಮತ್ತು ಬೇಲಿಗಳು ಇದೆಲ್ಲವನ್ನು ಸಹಿತ ನಾವು ಲಗತ್ತಿಸಿದ್ದೀವಿ. ಜೊತೆಯಲ್ಲಿ 3(1) ಏನು ಜಿ ಪ್ರಕರಣದಡಿಯಲ್ಲಿ ಸ್ಮಶಾನ ಮತ್ತು ದೇವಸ್ಥಾನ, ಬಾವಿಗಳು ಈ ಥರ ಪ್ರಾಚೀನತೆಯನ್ನು ರುಜುವಾತುಪಡಿಸುವಂತಹ ಒಂದು ಸಾಕ್ಷ್ಯವನ್ನು ಸಹಿತ ಇದನ್ನು ಹಕ್ಕುಗಳು ನೀಡಲಿಕ್ಕೆ ಒಂದು ಸಾಕ್ಷ್ಯವಾಗಿ ಪರಿಗಣಿಸಬೇಕು ಅನ್ನೋದಿದೆ. ಅದರಲ್ಲಿ ನಾವು ಹತ್ತೂರು ಒಡತಿ ಮತ್ತು ಇಲ್ಲಿನ ಕರಡಿಕಲ್ಲು ಹತ್ತೂರು ಅಜ್ಜಯ್ಯ ಅಜ್ಜಮ್ಮ ಮತ್ತು ಅಮ್ಮಳೆಯವರ ಒಂದು ನಮ್ಮ ಗುಡಿ ಏನಿದೆ ಇದನ್ನು ಸಹಿತ ಒಂದು ಸಾಕ್ಷಿಯಾಗಿ ನೀಡಿದ್ದೀವಿ. ಜೊತೆಯಲ್ಲಿ ಇಲ್ಲೇ ನಾವು ಹೊರಗಡೆ ಹೋದ ನಂತರನೂ ಸಹಿತ, ಇಲ್ಲಿ ಇದ್ದ ನಂತರದಲ್ಲೂ ಸಹಿತ ನಮ್ಮನ್ನು ಹೊರಗಡೆ ಹಾಕಿದ ನಂತರದಲ್ಲಿ ಪ್ಲಾಂಟೇಷನ್ನಲ್ಲಿ ಇದ್ದರೂ ಸಹಿತ ನಾವು ನಮ್ಮ ಯಾರಾದರೂ ತೀರ್ಕೊಂಡ್ರೆ ಅಂಥವ್ರನ್ನ ತಗೊಬಂದು ಅಂತ್ಯ ಸಂಸ್ಕಾರ ಮಾಡ್ತಿದ್ದಂಥದ್ದು ಇಲ್ಲೇ. ಹಾಗಾಗಿ ಅದನ್ನು ಸಹಿತ ನಾವು ಒಂದು ಸಾಕ್ಷಿಯಾಗಿ ನೀಡಿದ್ದೀವಿ. ಮತ್ತು ಅದರಲ್ಲಿ ಬರುವಂತಹ ಕೊನೆಯದಾಗಿ ಬರುವಂತಹ ಒಂದು 13(1)(i) ಪ್ರಕಾರದಲ್ಲಿ ಹಿರಿಯರ ಹೇಳಿಕೆಯನ್ನು ಹೇಳಿದೆ, ಅದನ್ನು ಸಹಿತ ಎಲ್ಲ ಕ್ಲೇಮ್ಗಳಲ್ಲಿ ಲಗತ್ತಿಸಿದ್ದೀವಿ. ಜೊತೆಯಲ್ಲಿ 13(1)(d) ಏನು ಸೆಕ್ಷನ್ ಏನಿದೆ ಅದರ ಪ್ರಕಾರದಲ್ಲಿ ನ್ಯಾಯಾಲಯದ ಆದೇಶ ಮತ್ತು ನ್ಯಾಯಸಮ್ಮತ ತೀರ್ಪುಗಳೇನಾದರೂ ಇದ್ದರೆ ಅದನ್ನು ಸಹಿತ ಒದಗಿಸಬೇಕು ಅನ್ನೋದಿದೆ. ಅದರ ಬಗೆಯಲ್ಲಿ ನಾಗರಹೊಳೆಗೆ ಸಂಬಂಧಪಟ್ಟಂತೆ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದಿಂದ ಐತಿಹಾಸಿಕವಾಗಿ ಹೊರಹಾಕಲ್ಪಟ್ಟ ಒಂದು ಕುಟುಂಬಗಳಿಗೆ ಅವರ ಹಕ್ಕುಗಳನ್ನು ಮನ್ನಣೆ ಮಾಡಬೇಕಂತೇಳಿ 2000 ಇಸ್ವಿಯಲ್ಲಿ ಏನು ಹೈಕೋರ್ಟ್ನಲ್ಲಿ ಪ್ರಕರಣ ದಾಖಲಾಗಿತ್ತು. ಇದರದ್ದು ಪ್ರಕರಣ 2014ರಲ್ಲಿ ಏನು ಮಾನ್ಯ ಹೈಕೋರ್ಟ್ ಏನಿದೆ ಇದಕ್ಕೆ ಆದೇಶವನ್ನು ನೀಡಿ ಅಷ್ಟು ಕುಟುಂಬಗಳೇ ಪುನರ್ವಸತಿಗೊಳಿಸಿ ಅವರ ಹಕ್ಕುಗಳನ್ನು ನೀಡಿ ಅನ್ನೋದಿತ್ತು. ಅದರಲ್ಲಿ ನಮ್ಮ ಈ ಹಾಡಿಯಲ್ಲಿನ ಒಂದಷ್ಟು 28 ಕುಟುಂಬಗಳ ಲಿಸ್ಟ್ ಇದೆ. ಮತ್ತು ಉಳಿದು ಕೈ ಬಿಟ್ಟೋಗಿರೋಂಥವ್ರನ್ನು ಸೇರಿಸಿ ಅವರನ್ನು ಹಕ್ಕುಗಳನ್ನು ನೀಡಬೇಕನ್ನೋದು ಸಹಿತ ಅದರಲ್ಲಿ ಆ ವರದಿಯಲ್ಲಿ ಇರೋದ್ರಿಂದ ಅದನ್ನು ಸಹಿತ ಲಗತ್ತಿಸಿದ. ಇದೆಲ್ಲವನ್ನು ಪರಿಗಣಿಸದೆ ದಿನಾಂಕ 22/5/2025ರಂದು ಉಪವಿಭಾಗದ ಮಟ್ಟದ ಸಮಿತಿಯಲ್ಲಿ ಅರಣ್ಯ ಇಲಾಖೆಯ ACF Ananya Kumar ಈ ಕುಂಟುವಾದ ಅಂತ ಹೇಳಿದ್ರೆ ಈ ಅರಣ್ಯ ಹಕ್ಕು ಕಾಯ್ದೆಗೆ SDLC ಮತ್ತು DLC ಗ್ರಾಮ ಸಭೆಗೆ ಮತ್ತು ಏನು ಅರಣ್ಯ ಹಕ್ಕುಗಳ ಸಮಿತಿ, ಗ್ರಾಮ ಮಟ್ಟದ ಅರಣ್ಯ ಹಕ್ಕುಗಳ ಸಮಿತಿಗೆ ಸಹಕರಿಸಬೇಕು ಮತ್ತು ದಾಖಲೆಗಳು ಸಾಕ್ಷ್ಯಗಳ ಬಗ್ಗೆ ಅವರಿಗೆ ಸಹಕರಿಸಿ ಅವರಿಗೆ ಬೇಕಾದಂಥ ದಾಖಲೆಗಳನ್ನು ಒದಗಿಸಬೇಕು, ನಕ್ಷೆಗಳನ್ನು ಒದಗಿಸಬೇಕು ಅಂತ ನಿಯಮದಲ್ಲಿ ಹೇಳ್ತಾ ಇದ್ರು ಸಹಿತ, ಆದರೆ ಅದನ್ನು ಹಕ್ಕುಗಳನ್ನು ಹೇಗೆ ತಿರಸ್ಕಾರ ಮಾಡಬೇಕು ಅನ್ನೋದನ್ನು ಕ್ರಾಸ್ ಎಕ್ಸಾಮಿನೇಷನ್ ಮಾಡೋ ರೀತಿಯಲ್ಲಿ ಹಕ್ಕುಗಳನ್ನೇ ಇಲ್ಲದಂತಾಗಿಸುವಂಥ ಪ್ರಕ್ರಿಯೆಯಲ್ಲಿ ತೊಡಗಿದೆ. ಆದರೆ ಈ ಒಂದು ಪ್ರಕ್ರಿಯೆ ಏನಿದೆ, ಸ್ಕೆಚ್ ಮೇಲೆ ಬರೆಯುವಂಥದ್ದು ಮತ್ತು ಅಲ್ಲಿ ಆ ಸಭೆಯಲ್ಲಿ ಮಂಡನೆ ಮಾಡಬೇಕಾದ್ರೆ ಉಪಗ್ರಹದ ಚಿತ್ರಣ 1985ರಿಂದ ಹಿಡಿದು 25ರ ತನಕ ತೆಗೆದಿದ್ದಾರೆ. ಉಪಗ್ರಹದ ಚಿತ್ರಣದ ಬಗ್ಗೆ ಕೇಂದ್ರದ ಬುಡಕಟ್ಟು ವ್ಯವಹಾರಗಳ ಮಂತ್ರಾಲಯ 2015ರಲ್ಲಿ ಒಂದು ಸರ್ಕ್ಯುಲೇಷನ್ ಹೊರಡಿಸಿದೆ. ಇದರ ಪ್ರಕಾರದಲ್ಲಿ ಉಪಗ್ರಹದ ಚಿತ್ರಣವನ್ನು ಒಂದು ದಾಖಲೆಯಾಗಿ ಪರಿಗಣಿಸಬಾರ್ದು, ಅದು ಪೂರಕವಾಗಿರಬೇಕಂತ. ಮತ್ತು ಅದೇ ನಿಯಮದಲ್ಲಿ 2006ರ ಅರಣ್ಯ ಹಕ್ಕು ಕಾಯ್ದೆಯ ತಿದ್ದುಪಡಿ ನಿಯಮ 2012ರಲ್ಲಿ ನಿಯಮ 12A bracket 10 ಮತ್ತು ಬ್ರಾಕೆಟ್ 11 ಏನಿದೆ, ಇದ್ರ ಪ್ರಕಾರದಲ್ಲಿ ಇಂಥದ್ದೇ ದಾಖಲೆಗಳನ್ನೇ ಕೊಡಬೇಕಂತ ಹೇಳಿ ಪಟ್ಟು ಹಿಡಿಯಂಗಿಲ್ಲ. ಉನ್ನತ ಮಟ್ಟದ ಸಮಿತಿಗಳೇನಿದೆ, SDLC ಮತ್ತು DLCಗಳು ಆ ಥರ ಮಾಡಂಗಿಲ್ಲ ಅನ್ನೋದನ್ನು ಹೇಳುತ್ತೆ. ಆದರೆ ಇವರು ಬೇಕಂತಲೇ ಈ ಎಲ್ಲ ದಾಖಲೆಗಳು ಕಾರ್ಯಯೋಜನೆಗಳ, ಅರಣ್ಯ ಇಲಾಖೆಯ ಕಾರ್ಯಯೋಜನೆಗಳಲ್ಲಿ ಹಾಡಿ ಇಲ್ಲ ಅಂತ ಹೇಳಿ ವಿಳಂಬ ಮಾಡಿ ಹಕ್ಕುಗಳನ್ನು ತಿರಸ್ಕರಣೆ ಮಾಡಿ ಹಕ್ಕುಗಳನ್ನೇ ಇಲ್ಲದಂತಾಗಿಸುವಂಥ ಪ್ರಕ್ರಿಯೆಯಲ್ಲಿ ತೊಡಗಿದೆ. ಮತ್ತು ಈ ಪ್ರಕ್ರಿಯೆ ಏನಿದೆ, ಮತ್ತೊಮ್ಮೆ ಮತ್ತೊಮ್ಮೆ ನಮಗೆ ಹಕ್ಕುಗಳನ್ನು ಇಲ್ಲದಂತಾಗಿಸಿ ನಮ್ಮನ್ನು ನಿರ್ಗತಿಕರನ್ನಾಗಿ ಮಾಡಿ ಈ ನೆಲದ ಮೂಲ ನಿವಾಸಿಗಳಿಗೆ ಮತ್ತೊಂದು ಬಾರಿ ಚಾರಿತ್ರಿಕ ಅನ್ಯಾಯ ಮಾಡಲು ಅರಣ್ಯ ಇಲಾಖೆ ಮತ್ತು ಈಗಿನ ಆಡಳಿತ ಸರ್ಕಾರಗಳೇನಿದೆ ಇವರು ನಡೆಸ್ಕೊಳ್ತಾ ಇದ್ದಾರೆ. ಈ ರೀತಿ ಈ ಒಂದು ವಿಚಾರದ ಬಗ್ಗೆ ನಮ್ಮ ಸಮುದಾಯ ಖಂಡನೆ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಅದಲ್ಲದೆ ಈ ಒಂದು ಹಕ್ಕು ಸ್ಥಾನಕ್ಕೆ ನಾವು ಮರಳಿ ಈ 61 ದಿನಗಳಾದರೂ ಸಹಿತ ಹಕ್ಕುಗಳನ್ನು ಇಲ್ಲದಂತಾಗಿಸುವಂಥ ಪ್ರಕ್ರಿಯೆಯಲ್ಲಿ ತೊಡಗಿರುವಂಥ ಜಿಲ್ಲಾಡಳಿತ ಏನಿದೆ, ಇದು ಕಾನೂನು ಬಾಹಿರವಾದಂಥ ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ತಾ ಇದೆ. ಮತ್ತು ಅದಲ್ಲದೆ ಇಲ್ಲಿ ಈ ಒಂದು ಪ್ರಕ್ರಿಯೆಯಲ್ಲಿ ಈ ಒಂದು ನೆಲದಲ್ಲಿ ನಮ್ಮ ಪೂರ್ವಿಕರು ಬದುಕಿರುವಂತಹ ಎಲ್ಲ ಚಹರೆಗಳಿರೋದ್ರಿಂದ ನಾವು ಇಲ್ಲೇ ಬದುಕ್ತೀವಿ, ಇಲ್ಲೇ ನಮ್ಮ ಜೀವನವನ್ನು ಕಟ್ಕೊಳ್ಳಿಕ್ಕೆ ಕಾನೂನಿನಲ್ಲಿ ಅವಕಾಶ ಇರೋದ್ರಿಂದ ಇಲ್ಲಿಂದ ಬಿಟ್ಟು ಯಾವುದೇ ಕಾರಣಕ್ಕೂ ಕದಲೋದಿಲ್ಲ. ಈ ಜಮ್ಮ ನಮ್ಮದು, ಈ ಸರಹದ್ದು ನಮ್ಮದು, ಈ ಒಂದು ಸಾಂಪ್ರದಾಯಿಕ ಗಡಿ ಏನಿದೆ ಇದು ನಮ್ಮದು ಅನ್ನೋದನ್ನು ನಾವು ಸಾಬೀತು ಮಾಡ್ತಾ ಇದ್ದೀವಿ. ಮತ್ತು ಅದಕ್ಕಾಗಿಯೇ ಇಲ್ಲಿ ಇರುವಂತಹ ಎಲ್ಲ ಸಾಕ್ಷ್ಯಗಳು, ಪ್ರತ್ಯಕ್ಷ ಸಾಕ್ಷ್ಯಗಳು ಅದನ್ನೇ ಹೇಳ್ತಾ ಇರೋದ್ರಿಂದ ಕಾನೂನಡಿಯಲ್ಲಿ ಇಂಥ ಒಂದು ಪ್ರಕ್ರಿಯೆ ಏನಿದೆ ಅದನ್ನು ಹಕ್ಕುಗಳ ಮನ್ನಣೆ ಪ್ರಕ್ರಿಯೆಯಲ್ಲಿ ಮಾಡಬೇಕೇ ಹೊರತಾಗಿ ಹೊಸದಾಗಿ ಹಕ್ಕು ಕೊಡುವಂಥದ್ದನ್ನು ನಾವು ಕೇಳ್ತಾ ಇಲ್ಲ. ಹಾಗಾಗಿ ಈ ಒಂದು ಹಕ್ಕುಗಳನ್ನು ಮನ್ನಣೆ ಪ್ರಕ್ರಿಯೆಯಲ್ಲಿ ಸಂಬಂಧಪಟ್ಟಂಥ ಜಿಲ್ಲಾಡಳಿತ ಮತ್ತು ಸರ್ಕಾರ ಏನಿದೆ, ರಾಜ್ಯ ಸರ್ಕಾರಗಳು ಇದನ್ನು ತ್ವರಿತವಾಗಿ ಆದಿವಾಸಿಗಳ ಹಕ್ಕುಗಳ ಬಗ್ಗೆ ಗಮನ ಹರಿಸಿ ಅವರ ಹಕ್ಕುಗಳನ್ನು ಅವರಿಗೆ ತಲುಪಿಸುವಂತಾಗಬೇಕು, ಚಾರಿತ್ರಿಕ ಅನ್ಯಾಯವನ್ನು ಸರಿಪಡಿಸುವಂತಾಗಬೇಕು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ವೇಳೆ ನಮ್ಮನ್ನು ಅರಣ್ಯ ಇಲಾಖೆಗಳು ಬಲವಂತವಾಗಿ ಹೊರಹಾಕುವಂಥ ಸಂದರ್ಭ ಬಂತು ಅಂತ ಹೇಳಿದ್ರೆ, ಏನೇ ನಡೆದ್ರು, ಇಲ್ಲಿ ಏನೇ ನಡೆದ್ರು ಅದಕ್ಕೆ ಅರಣ್ಯ ಇಲಾಖೆ ನೇರ ಹೊಣೆ ಆಗುತ್ತೆ, ಜಿಲ್ಲಾಡಳಿತ ನೇರ ಹೊಣೆ ಆಗುತ್ತೆ, ಮತ್ತು ಅದಲ್ಲದೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳೇ ನೇರ ಹೊಣೆ ಆಗುತ್ತೆ ಈ ವಿಚಾರದಲ್ಲಿ ಅನ್ನೋದನ್ನು ನಾನು ನೇರವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.